Hi hi hello ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಜನವರಿ ತಿಂಗಳ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. Okay, clear? Okay, so ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಥಂಬ್ನೈಲಲ್ಲೂ ಕೂಡ ನಾನು ಆಪ್ಷನ್ಸನ್ನು ಕೊಟ್ಟಿದ್ದೇನೆ, ಅಲ್ಲಿಯೇ ನೋಡಿ ನೀವು ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಎರಡು ಕಲರಿನ ಲೋಟಸನ್ನು ಆಪ್ಷನ್ಸ್ ಆಗಿ ಕೊಟ್ಟಿದ್ದೇನೆ. ಪಿಂಕ್ ಕಲರ್ ಇರುವಂತಹ ಲೋಟಸನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಯೆಲ್ಲೋ ಕಲರ್ ಇರುವಂತಹ ಲೋಟಸನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅಥವಾ ಯಾವ ಕಲರಿನ ಫ್ಲವರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ತಿಂಗಳ ಭವಿಷ್ಯದ ಬಗ್ಗೆ ನೀವು ರೀಡಿಂಗನ್ನು ತಗೋಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Spirits, pink colour ಇರುವಂತಹ ಲೋಟಸನ್ನು ಯಾರೆಲ್ಲ ಆಯ್ಕೆ ಮಾಡಿಕೊಂಡಿದ್ದಾರೆ, ಜನವರಿ ತಿಂಗಳಲ್ಲಿ ಯಾವ ಕೆಲವು ಮೂಮೆಂಟ್ಗಳಾಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳ್ತೀರಾ spirits? Very good, very good. So ಎರಡು ಕಾರ್ಡ್ಗಳು ಬಂದಿದೆ, ಮತ್ತಷ್ಟು ಕಾರ್ಡ್ಗಳು ಬರಲಿ. Okay, very good.
Okay, so bottom of the ಡೆಕ್ಕಿನಲ್ಲಿ ನಿಮಗೆ ಏಸ್ ಆಫ್ ಕಪ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ರೀಡಿಂಗನ್ನು ನೋಡೋಣ. Okay, so pile number one ಅವರ ಕಾರ್ಡ್ಗಳು ರೆಡಿ ಇದೆ. ರೀಡಿಂಗನ್ನು ಶುರು ಮಾಡೋಣ. ಮೊದಲನೇ ಕಾರ್ಡಿನಲ್ಲಿ ಹೈ ಪ್ರಿಸ್ಟೆಸ್ ಕಾರ್ಡ್ ಬರ್ತಾ ಇದೆ. ಅಂದರೆ ಅಂತರಾತ್ಮದ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹದ್ದು ಜನವರಿ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಯಾವುದೋ ಕೆಲವು ವಿಚಾರಗಳಲ್ಲಿ ಒಂದು ರೀತಿಯ ಸ್ಕ್ಯಾಟರ್ಡ್ ಆಗುವಂತಹದ್ದು, ಏನು ಅನ್ನೋದು ಅರ್ಥ ಮಾಡ್ಕೊಳ್ಳೋಕ್ಕೆ ಗೊತ್ತಾಗದೆ ಗೊಂದಲಗಳಲ್ಲಿದ್ದಾಗ ಕೆಲವೊಂದು ರೀತಿಯ ಅಂತರಾತ್ಮದ ಮಾತುಗಳನ್ನು ಕೇಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕಾಗಿರೋ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಎಲ್ಲೋ ಕೆಲವೊಂದು ಹಿಡನ್ ಇನ್ಫಾರ್ಮೇಷನ್ಸ್ಗಳು ಇರುತ್ತೆ, ಅದು ನಿಮಗೆ ಗೊತ್ತಾಗ್ತಾ ಇರಲ್ಲ. ಆಗ ಏನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನುವಂತಹ ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಜನವರಿ ಮಂತಿನಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ತ್ರೀ ಆಫ್ ಕಪ್ ರೆಪ್ರೆಸೆಂಟ್ ಆಗ್ತಾ ಇದೆ. ತ್ರೀ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ ಅಂದರೆ ಕೆಲವೊಂದು ರೀತಿಯ ಗಾಸಿಪ್ಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮನ್ನು ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನು ಮಾಡುವಂಥದ್ದು, ಗಾಸಿಪ್ಗಳನ್ನು ಮಾಡುವಂತಹದ್ದು, ಒಂಟಿಯಾಗಿ ಹೆಚ್ಚಾಗಿರುವಂತಹ ರೀತಿಯಲ್ಲಿ ಕೆಲವೊಂದು ಸಿಚುಯೇಷನ್ಸ್ಗಳನ್ನು ಕ್ರಿಯೇಟ್ ಮಾಡುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತು ಸೋಷಿಯಲ್ ಲೈಫಿನಲ್ಲಿಯೂ ಕೂಡ ಇಂಬ್ಯಾಲೆನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಖುಷಿಯಾಗಿ ಹೋಗೋದು, ಪಾರ್ಟಿಗಳನ್ನು ಅಟೆಂಡ್ ಮಾಡೋದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಜನರ ಹತ್ತಿರ ಸಮಾಧಾನವಾಗಿರೋದು, ಈ ತರಹದ್ದೇನೂ ಇಲ್ಲ. ಕೆಲವೊಂದು ರೀತಿಯ ಇಂಬ್ಯಾಲೆನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ. ಮತ್ತು ಒಂಟಿಯಾಗಿ ಇರಬೇಕಾಗಿರುವಂತಹ ಇರಬೇಕಾಗಿರುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳು ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ಜನವರಿ ಮಂತಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಟೆನ್ ಆಫ್ ಸೋರ್ಟ್ಸ್ ಆಗಿರೋದ್ರಿಂದ ಕೆಲವೊಂದು ವಿಚಾರಗಳಲ್ಲಿ ಎಂಡಿಂಗ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ತುಂಬ ಬೇಜಾರುಗಳಾಗುವಂತಹದ್ದು, ಕೆಲವೊಂದು ರೀತಿಯ ಲಾಸಸ್ಗಳಾಗುವಂತಹದ್ದು, ಅಥವಾ ನಂಬಿಕೆಗೆ ದ್ರೋಹವನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನೀವು ಜನವರಿ ಮಂತಿನಲ್ಲಿ ಇನ್ವೇಷನ್ ಇನ್ ಫ್ಯೂಚರನ್ನು ಗಮನದಲ್ಲಿ ಇಟ್ಟುಕೊಂಡು ಕೆಲವೊಂದು ರೀತಿಯ ದಾರಿಗಳನ್ನು ಹುಡುಕುವ ಪ್ರಯತ್ನಗಳನ್ನು ಮಾಡ್ತೀರಾ. ನಿಮ್ಮ ಫ್ಯೂಚರಿನ ದೃಷ್ಟಿಯಿಂದ ಗಮನವನ್ನು ಇಟ್ಕೊಂಡು ಹೇಗೆ ನಾನು ಗ್ರೋತ್ ಆಗಬೇಕು, ಹೇಗೆ ಆಪರ್ಚುನಿಟೀಸ್ಗಳನ್ನು ಹುಡುಕೋಬೇಕು, ಹೇಗೆ ನಾನು ಮುಂದೆ ಬರಬೇಕು ಅನ್ನುವಂತಹ ಹಲವಾರು ರೀತಿಯ ಆಲೋಚನೆಗಳನ್ನು ಮಾಡಿ ಜನವರಿ ಮಂತಿನಲ್ಲಿ ನೀವು ಮುಂದೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಜನವರಿ ಮಂತಿನಲ್ಲಿ ಕೆಲವೊಬ್ಬರಿಗೆ ಟ್ರಾವೆಲನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಹೊರಗಡೆ ಹೋಗುವಂತಹದ್ದು, ಟ್ರಾವೆಲನ್ನು ಮಾಡಿ ಒಂದು ಪ್ಲೇಸಿನಿಂದ ಇನ್ನೊಂದು ಪ್ಲೇಸಿಗೆ ಹೋಗುವಂತಹ ಸಾಧ್ಯತೆಗಳು ಕೂಡ ಜನವರಿ ಮಂತಿನಲ್ಲಿ ನಿಮಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏಸ್ ಆಫ್ ಸೋರ್ಟ್ಸ್ ಆಗಿರೋದ್ರಿಂದ ಹೊಸ ಹೊಸ ಐಡಿಯಾಗಳನ್ನು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತದೆ. ಮೆಂಟಲ್ ಕ್ಲಾರಿಟಿಗಳಿಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟೋ ವಿಚಾರಗಳಲ್ಲಿ ಕ್ಲಾರಿಟಿಯನ್ನು ತಗೋತೀರ. ಯಾಕಂದರೆ ಯಾವಾಗ ಬ್ಯಾಕ್ ಸ್ಟ್ಯಾಬಿಂಗ್ಗಳಾಗುತ್ತೋ, ಯಾವಾಗ ಸೋಷಿಯಲ್ ಆದಂತಹ ಲೈಫಿನಲ್ಲಿ ಅಥವಾ ನಿಮ್ಮ ಸಿಚುಯೇಷನ್ಸಲ್ಲಿ ಇಂಬ್ಯಾಲೆನ್ಸ್ಗಳಾಗುತ್ತೋ, ಎಲ್ಲಿ ಹಿಡನ್ ಇನ್ಫಾರ್ಮೇಷನ್ಸ್ಗಳಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೋ, ಆ ಕೆಲವು ವಿಚಾರಗಳಲ್ಲಿ ಕ್ಲಾರಿಟಿಗೆ ಬರ್ತೀರಾ. ನಾನು ಹೇಗಿರಬೇಕು, ಯಾವ ಡೈರೆಕ್ಷನ್ಸಲ್ಲಿ ಹೋಗಬೇಕು ಅನ್ನುವಂತಹ ಕೆಲವು ವಿಚಾರಗಳನ್ನು ಮಾಡುವಂತಹ ಸಾಧ್ಯತೆಗಳು ಮತ್ತು ಆ ರೀತಿಯ ಮೂವ್ಮೆಂಟ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ನ್ಯೂ ಬಿಗಿನಿಂಗ್ಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹದ್ದು ಅಥವಾ ರೈಟ್ ಡೈರೆಕ್ಷನ್ಸ್ನಲ್ಲಿ ಹೇಗೆ ಹೋಗಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಆಲೋಚನೆಯನ್ನು ಮಾಡಿ ಮೂವ್ಗಳನ್ನು ತಗೊಳ್ಳುವಂತಹದ್ದೇ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ಲೋನ್ಲಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೆಚ್ಚಾಗಿ ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡುವಂಥದ್ದು, ಯಾವುದೋ ಒಂದು ವಿಚಾರದ ಬಗ್ಗೆ ಹೆಚ್ಚು ಆಲೋಚನೆಗಳನ್ನ ಮಾಡಿ ನಿರ್ಧಾರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡುವಂಥದ್ದು, ತುಂಬಾ ಪೇಷನ್ಸ್ ಆಗಿರುವಂತಹದ್ದು, ಈ ರೀತಿಯ ಕೆಲವು ಮೂಮೆಂಟ್ಗಳನ್ನು ನೀವು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಸ್ಪಿರಿಚುಯಾಲಿಟಿಯ ವಿಚಾರದಲ್ಲಿ ಕೆಲವೊಂದು ಅಲೈನ್ಮೆಂಟ್ಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಗೊತ್ತಾಗದ ವಿಚಾರಗಳಿಗೆ ಹೆಚ್ಚು ಹಿಡನ್ ಇನ್ಫಾರ್ಮೇಶನ್ಸ್ ಇದ್ದಾಗ ಕೆಲವೊಂದು ರೀತಿಯ ಸಿಚುಯೇಷನ್ಗಳಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಯಾವಾಗ ನಿಮಗೆ ಇಂಬ್ಯಾಲೆನ್ಸ್ ಆಗುತ್ತೋ ಆಗ ಕೆಲವೊಂದು ರೀತಿಯ ಬೇಜಾರುಗಳು, ನೋವುಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ವಿಷನಿಂಗ್ ಫ್ಯೂಚರ್ನ ಗಮನದಲ್ಲಿಟ್ಟುಕೊಂಡು ಕರೆಕ್ಟಾಗಿ ಆಲೋಚನೆಯನ್ನ ಮಾಡಿ ಕ್ಲಾರಿಟಿಯ ಬರುವಂತಹ ಪ್ರಯತ್ನಗಳನ್ನು ಮಾಡ್ತೀರಾ. ಅಂತಹ ಸಂದರ್ಭದಲ್ಲಿ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆ ಮಾಡುವಂತಹ ಕೆಲವು ಸಿಚುಯೇಷನ್ಸ್ಗಳು ಕೂಡ ಜನವರಿ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಜನವರಿ ಮಂತಿನ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ bye. Go to the next pile number two. So spirits, pile number two ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಫಸ್ಟ್ ಕಾರ್ಡ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಗಳನ್ನು ನೋಡೋಣ. ಮೊದಲನೇ ಕಾರ್ಡ್ ಬಂದಿದೆ. Next card spirit. Okay, bird ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಬರ್ಡ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡಿ spirits. Very good. So next card.
Okay, so pile number two ಅವರ ಪೈಲ್ ನಂಬರ್ ಟೂ ಅವರ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡೋಣ. ಮೊದಲನೇ ಓಕೆ, ಸೊ ಮೊದಲನೇ ಕಾರ್ಡಿನಲ್ಲಿ ಲವರ್ಸ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತದೆ. ಪ್ರೀತಿಯಿಂದ ಕೆಲವೊಂದು ಮೂಮೆಂಟ್ಗಳನ್ನು ತಗೊಳ್ಳೋ ಪ್ರಯತ್ನಗಳನ್ನು ಮಾಡುವಂತಹ ಆಲೋಚನೆಗಳನ್ನು ಮಾಡ್ತಿರ್ತೀರ. ಸಾಮರಸ್ಯದಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಏನೋ ಒಂದು ರೀತಿಯ ಸಮಾಧಾನದ ಮೂಮೆಂಟ್ಗಳನ್ನು ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನು ಪೈಲ್ ನಂಬರ್ ಟೂ ಅವರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ನೀವೇನೇ ಆಲೋಚನೆಗಳನ್ನು ಮಾಡಿ ಮೂವನ್ನು ತಗೊಂಡ್ರು ಕೂಡ ಅಲ್ಲಿ ಸ್ವಲ್ಪ ಎಡವಟ್ಟುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದು ನೀವು ಅಂದ್ಕೊಂಡಂತಹ ರೀತಿಯಲ್ಲಿ ಇರೋದಿಲ್ಲ. ಅಥವಾ ನೀವು ಯಾವುದೇ ಮೂಮೆಂಟ್ಗಳನ್ನು ತಗೊಳ್ಳೋ ಪ್ರಯತ್ನವನ್ನು ಮಾಡೋದಕ್ಕೆ ಹೋದ್ರೂ ಕೂಡ ಅಲ್ಲಿ ಯಾಕೋ ನಿಮಗೆ ಭಯಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೂ ಕೂಡ ಸರಿ ಇಲ್ಲ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಕೂಡ ನೀವು ಜನವರಿ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ಟ್ರೆಂತ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ. ಪ್ರೀತಿಯ ವಿಚಾರದಲ್ಲೇ ಆಗಲಿ ಅಥವಾ ಯಾವ ವಿಚಾರಗಳಲ್ಲಿ ನೀವು ಮೂಮೆಂಟ್ ಅನ್ನು ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀರೋ ಅಲ್ಲಿ ನಿಮಗೆ ಭಯ ಇರುವಂತಹದ್ದು ಎರಡೂ ಕಾರ್ಡಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮೇನ್ ಆಗಿ ಪ್ರೀತಿಗೆ ಸಂಬಂಧಪಟ್ಟಂತೆ ಮೂಮೆಂಟ್ಗಳನ್ನ ಮಾಡುವ ಪ್ರಯತ್ನಗಳನ್ನ ಪೈಲ್ ನಂಬರ್ ಟೂ ಅವರು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ನಿಮ್ಮಲ್ಲೇ ನಿಮಗೆ ಡೌಟ್ಗಳು ಕೂಡ ಇರುತ್ತೆ. ಮತ್ತೆ ಯಾವುದೇ ರೀತಿಯ ಬಾಂಡೇಜ್ ಕೂಡ ಇಲ್ಲದೆ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಯಾವುದೋ ಒಂದು ಫುಲ್ಫಿಲ್ಮೆಂಟ್ಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಏನೋ ಒಂದು ಅನ್ಕೊಂಡಿದ್ದೀರಾ, ಅದು ಆಗ್ಬೇಕು ಆಗ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಮೂವನ್ನು ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಬಟ್ ಆದ್ರೆ ಅದರಲ್ಲಿ ಬೇಜಾರುಗಳಾಗುವಂತಹ ಸಾಧ್ಯತೆಗಳಿದೆ, ಫೀಲಿಂಗ್ಗಳಲ್ಲಿ ಲೆಫ್ಟ್ ಔಟ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬೇಜಾರಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. The world card ಬಂದಿರೋದ್ರಿಂದ ಕೆಲವೊಂದು ಆಪರ್ಚುನಿಟೀಸ್ಗಳನ್ನ ನೀವು ವೇಟ್ ಮಾಡ್ತಾ ಇರುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಕೆಲವೊಂದು ಆಪರ್ಚುನಿಟೀಸ್ಗಳನ್ನ ಯೂಸ್ ಮಾಡಿಕೊಂಡು ನನ್ನ ಕೆಲವೊಂದು ಕೆಲಸಗಳನ್ನ ಮಾಡ್ಕೋಬೇಕು ಅಥವಾ ನಾನು ಅಂದುಕೊಂಡಿರುವಂತಹ ಕೆಲವೊಂದು ಮೂಮೆಂಟ್ಗಳನ್ನ ಮಾಡಬೇಕು ಅನ್ನುವಂತಹ ರೀತಿಯ ಹೆಜ್ಜೆಗಳನ್ನ ಹಾಕೋದಕ್ಕೆ ಹೋಗ್ತೀರಾ. ಬಟ್ ಅಲ್ಲಿ ನಿಮಗೆ ಡಿಸಪಾಯಿಂಟ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಡಿಸಪಾಯಿಂಟ್ಮೆಂಟ್ಗಳಾಗತ್ತೆ ಅಂದ್ರೆ ಕರೆಕ್ಟ್ ಆದಂತಹ ವಿಚಾರಗಳನ್ನ ತಿಳ್ಕೊಳ್ದಿರಾ ಮೂವ್ಗಳನ್ನ ಮಾಡ್ತಾ ಇರ್ತೀರಾ. ಯಾವುದೇ ವಿಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನ ತಗೊಳ್ಳದೆ ಮೂವ್ಗಳನ್ನ ಮಾಡ್ತಿರ್ತೀರಾ. ಸೊ ಯಾವುದೇ ವ್ಯಕ್ತಿಯ ಬಗ್ಗೆ ಆಗ್ಲಿ, ಪ್ರೀತಿಯ ಬಗ್ಗೆ ಆಗ್ಲಿ, ಸಿಚುಯೇಷನ್ಸ್ಗಳಲ್ಲಿ ಯಾವುದೇ ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಅದರಲ್ಲಿ ಯಾವುದೂ ಕೂಡ ಪಾಸಿಟಿವ್ ಆದಂತಹ ರೀತಿಯ ಮೂವ್ಮೆಂಟ್ಗಳು ಆಗೋದಿಲ್ಲ. ಹೆಚ್ಚಾಗಿ ನೀವು ಏನ್ ಆಪರ್ಚುನಿಟೀಸ್ಗಳನ್ನ ವೇಟ್ ಮಾಡಿ ಮುಂದಕ್ಕೆ ಮೂವ್ ಮಾಡ್ತೀರೋ ಅದರಲ್ಲಿ ಫೇಲ್ಯೂರ್ಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಭಯದಲ್ಲಿ ಮಾಡಿದ್ರೂ ಕೂಡ ಆ ಕೆಲಸಗಳು ಸಕ್ಸಸ್ ಆಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ ಟು ಅವರಿಗೆ ಒಂದು ಲಾಸ್ಟ್ ಕಾರ್ಡ್ ಅನ್ನು ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್?
ಸ್ಪಿರಿಟ್ಸ್ ಪೈಲ್ ನಂಬರ್ ಟು ಅವರಿಗೆ ಒಂದು ಲಾಸ್ಟ್ ಕಾರ್ಡನ್ನು ಕೊಡೋದಾದರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಟವರ್ ಕಾರ್ಡನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅಂದುಕೊಂಡಂತಹ ಕೆಲಸಗಳು ಜಾನ್ವರಿ ಮಂತಿನಲ್ಲಿ ಆಗುವುದಿಲ್ಲ, ಡಿಸ್ಟ್ರಾಕ್ಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕೆಲವೊಂದು ಸತ್ಯಗಳು ಕೆಲವೊಬ್ಬರಿಗೆ ಗೊತ್ತಾದ್ರೆ ಕೆಲವೊಂದು ರಿಜೆಕ್ಷನ್ಸ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಜನವರಿ ಮಂತಿನಲ್ಲಿ ನೀವು ಯಾವುದೇ ಪಾಸಿಟಿವ್ ಮೂವ್ಮೆಂಟ್ಗಳನ್ನ ಮಾಡುವ ಪ್ರಯತ್ನವನ್ನ ಮಾಡಿದ್ರು ಕೂಡ ಅಲ್ಲಿ ಅವ್ಯವಸ್ಥೆಗಳಾಗುತ್ತೆ, ಅಸ್ತವ್ಯಸ್ತಗಳಾಗುವಂತಹದ್ದು, ಯಾವುದೇ ರೀತಿಯ ಬಾಂಡೇಜ್ ಇಲ್ಲ, ಯಾವುದೇ ರೀತಿಯ ಸ್ಟ್ರಾಂಗ್ ಆದಂತಹ ಒಂದು ಕರೇಜ್ ಇಲ್ಲ, ಧೈರ್ಯ ಇಲ್ಲ ನಿಮ್ಮಲ್ಲಿ. ಸೊ ಆದರೂ ಮೂವನ್ನು ಮಾಡುವಂತಹ ಆಪರ್ಚುನಿಟೀಸ್ಗಳನ್ನು ಯೂಸ್ ಮಾಡಿಕೊಂಡು ಮೂವನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೀರಾ. ಅಲ್ಲಿ ನಿಮಗೆ ತುಂಬ ಬೇಜಾರುಗಳಾಗುವಂಥ ಸಾಧ್ಯತೆಗಳಿದೆ. ವಿಚಾರಗಳನ್ನು ಸರಿಯಾಗಿ ತಿಳ್ಕೊಳ್ಳದೆ ಮುಂದುವರಿಕೆಗಳನ್ನ ಮಾಡೋದ್ರಿಂದ ನಿಮಗೆ ಡಿಸ್ಟ್ರಾಕ್ಷನ್ಸ್ಗಳಾಗುವಂಥ ಸಾಧ್ಯತೆಗಳಿದೆ ಅನ್ನುವಂತಹ ಕಾರ್ಡ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಜಾನ್ವರಿ ಮಂತಿನ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಟೇಕ್ ಕೇರ್, ಬಾಯ್.